ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಮಾದರಿಯಾಗಿ ತಾನು ಕಲಿತ ಊರು, ಕಲಿತ ಶಾಲೆ ಸಮಾಜಕ್ಕೆ ಒಂದು ಋಣವನ್ನು ತೀರಿಸಬೇಕು ಅಂತ ಹೇಳಿ ಇಡೀ ಸಮುದಾಯಕ್ಕೆ ಒಂದು ದೊಡ್ಡ ಮಾರ್ಗದರ್ಶನ ಆದಂತ ಮಾನ್ಯ ಶ್ರೀ ಡಾಕ್ಟರ್ ವೆಂಕಟಪ್ಪನವರೇ, ನಾನು ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಸಂಸ್ಕೃತದಲ್ಲಿ ಆ ಪಾ ಇದನ್ನು ಹೇಳಿ ಕನ್ನಡದಲ್ಲಿ ಅನುವಾದ ಮಾಡ್ತೀನಿ. ಏನ್ ಹೇಳ್ತೇನೆ ಅಂದ್ರೆ, ಋಣೈ ಚತುರ್ಭಿ ಸಂಯುಕ್ತ ಜಾಯಂತೆ ಮಾನವ ಭುವಿ ಪಿತೃ ದೇವರ್ಷಿ ಮನಿಜೈ ತೆಭ್ಯಂ ತೆಭ್ಯಸ್ಥ ಧರ್ಮತ ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯ ಹುಟ್ಟುವಾಗ ನಾಲ್ಕು ಋಣದೊಂದಿಗೆ ಹುಟ್ಟುತ್ತಾನಂತೆ. ಒಂದು ತಂದೆ ತಾಯಿ ಋಣ, ದೇವರ ಋಣ, ಗುರುವಿನ ಋಣ, ಸಮಾಜದ ಋಣ. ಈ ಋಣವನ್ನ ತೀರಿಸ್ಬೇಕಾದ್ರೆ ಧರ್ಮದಿಂದ ತೀರಿಸ್ಬೇಕಂತೆ. ಹಂಗೆ ಇವತ್ತು ವೆಂಕಟಪ್ಪನವರು ಮತ್ತು ಅವರ ಕುಟುಂಬದವರು ಸಮಾಜಕ್ಕೆ ತಂದೆ ತಾಯಿ ಋಣ, ದೇವರ ಋಣ, ಗುರುವಿನ ಋಣವನ್ನ ಧರ್ಮದಿಂದ ತೀರಿಸ್ತಾ ಇದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಒಬ್ಬ ಸರ್ಕಾರದ ಉಪಮುಖ್ಯಮಂತ್ರಿಯಾಗಿ ಅವರ ಒಂದು ಸಾಷ್ಟಾಂಗ ನಮಸ್ಕಾರಗಳನ್ನ, ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಇವತ್ತು ವೆಂಕಟಪ್ಪನವರು ಏನು ಇವತ್ತು ಕೆಲಸ ಮಾಡಿದ್ದಾರೆ, ಇದು ಅವರ ಅವರ ಕುಟುಂಬಕ್ಕೆ ಒಂದು ದೊಡ್ಡ ಇತಿಹಾಸ ಪುಟಕ್ಕೆ ಇವತ್ತು ಸೇರಿದ್ದಾರೆ. ಯಾರೇ ಆಗ್ಲಿ ಮುಂದಕ್ಕೆ ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡೋರು, ವೆಂಕಟಪ್ಪನವರ ಕಟ್ಟಿದಂತ ಶಾಲೆಯಲ್ಲಿ, ಸರ್ಕಾರದ ಶಾಲೆಯಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದ್ದೀನಿ ಅನ್ನೋ ಒಂದು ಗೌರವನ್ನ ಹೇಳ್ಕೊಳ್ಳುವಂತ ಶಕ್ತಿ ಇವತ್ತು ಅವ್ರಿಗೆ ದೊರೀತದೆ. ಹಿಂದೆ ಈ ಜಾಗಕ್ಕೆ ನಾನು ಇತಿಹಾಸವನ್ನ ತಿಳ್ಕೊಂಡೆ. ಈ ಪಕ್ ಕೆ ಜಿ ಮಹಡಿ ಊರಿನ ದಿವಂಗತ ಶ್ರೀನಿವಾಸ್ ಗೌಡರು ಈ ನಾಲ್ಕು ಎಕರೆ ಎಂಟು ಗುಂಟೆ ಜಾಗವನ್ನ ಅವತ್ತಿನ ಕಾಲದಲ್ಲಿ ದಾನ ಮಾಡಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ಬೇಕಾಗ್ತದೆ. ಇವತ್ತು ಅದಕ್ಕೆ ಇವತ್ತು ವೆಂಕಟಪ್ಪನವರು ಮತ್ತು ಅವರ ಕುಟುಂಬ ಇವತ್ತು ಹದಿನಾಲ್ಕು ಕೋಟಿ ರೂಪಾಯಿ, ಇದು ಸಣ್ಣ ದುಡ್ಡಲ್ಲ. ದೊಡ್ಡ ದೊಡ್ಡ ಸಂಸ್ಥೆಗಳು ಮಾಡುವಂಥದ್ದು ಬೇರೆ ವಿಚಾರ. ಆದ್ರೆ ಇವರು ಅವರ ಆತ್ಮಸಾಕ್ಷಿಗೆ, ಅವರ ಮಾನಸಿಕವಾಗಿ ನಾನು ಬದುಕಿನಲ್ಲಿ ನಾನು ನನ್ನ ಬದುಕು ಈ ಜೀವನದಲ್ಲಿ ಒಂದು ಶಾಶ್ವತವಾಗಿ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಬಹಳ ದೂರ ಯೋಚನೆ ಮಾಡಿ ಅವರು ಬಿತ್ತಾ ಇರೋಂತ ಒಂದು ಬೀಜ ಬಹಳ ಹೆಮ್ಮರವಾಗಿ ಬೆಳೆದು ಈ ಸಮಾಜಕ್ಕೆ, ಕರ್ನಾಟಕ ರಾಜ್ಯಕ್ಕೆ, ಚನ್ನಪಟ್ಟಣ ತಾಲೂಕ್ಕೆ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀಲಿ ಅಂತ ಹೇಳಿ ಇಂಥ ಹೃದಯ ಶ್ರೀಮಂತಿಕೆಯ ದಾನವನ್ನ ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ನಮ್ಮ ಯಾವಾಗಲೂ ಕೂಡ ಅವರ ಗುರಿಯಂತೆ ಇವತ್ತು ನಾವು ಆಲೋಚನೆಯನ್ನ ನಾವು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ವ್ಯಕ್ತಿ ಮನಮನೆಯಲ್ಲೂ ವ್ಯಕ್ತಿಗಳು ಜನಿಸ್ತಾರೆ, ಆದ್ರೆ ವ್ಯಕ್ತಿತ್ವ ಕೆಲವರಲ್ಲಿ ಮಾತ್ರ ಇವತ್ತು ಬೆಳೀತದೆ. ಹಂಗೆ ವೆಂಕಟಪ್ಪನವರು ಅವರ ಕುಟುಂಬದ ವ್ಯಕ್ತಿತ್ವ ಇಡೀ ಸಮಾಜಕ್ಕೆ ಒಂದು ದೊಡ್ಡ ಮಾದರಿಯಾಗಿದೆ. ಅದಕ್ಕೆ ನೀವೆಲ್ಲ ಕೂಡ ಅವ್ರಿಗೆ ಇನ್ನ ಹೆಚ್ಚಿಗೆ ಆರೋಗ್ಯ, ಐಶ್ವರ್ಯ ಭಗವಂತ ಇನ್ನ ಸೇವೆ ಅಂತ ಮಾಡಂತ ಕೊಡ್ಲಿ ಅಂತ ಹೇಳಿ ತುಂಬ ಹೃದಯದ ಆಶ್ವಾಸನೆ, ಆಶೀರ್ವಾದ ಎಲ್ಲ ಕೂಡ ನೀವೆಲ್ಲ ಸೇರಿ ಮಾಡಬೇಕು ಅಂತೇಳಿ ನಾನು ಮಕ್ಕಳಿಗೂ ಮತ್ತು ಹಿರಿಯರಿಗೆಲ್ಲರೂ ಕೂಡ ನಾನು ಮನವಿ ಮಾಡ್ತೇನೆ.